ರಾಘವೇಂದ್ರ ಸ್ವಾಮಿಗೆ ಮಾತ್ರ ತಂದೆ ಜ್ಞಾನಶಕ್ತಿದ ನಮ್ಮ ಭಾವನೆದ ದೇವರಿಗೆ ಕೈ ಮುಗಿದು, ಈ ಮಾತನದ ಉಲ್ಲಾದಿಗೆ ಕೈ ಮುಗಿದು, ಈ ನಮ್ಮ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಘಟಕದ 40 ಶೋಭಾಯಾತ್ರೆದ ಮೂಲಕ ಆ ಕಟ್ಟೆಗೆ ಬಂದು ಹೋದು ಅಲ್ತು ಬೊಕ್ಕ ದುಂಬುದ ಕಾರ್ಯಕ್ರಮ ನಡಪಂಡು. ಇಂಚಿತನ ಪೊರ್ಲ ಗಂಟೆದ ಈ ಸುಸಂದರ್ಭಡು ಜಾಗತಿಕ ನಮ್ಮ ವಿಶ್ವಬಂಟಿಯನ್ನ ಅಧ್ಯಕ್ಷರ ಇಂಚಿತನ ಐಕಳ ಹರಿ, ಅಂಚನೆ ನಮ್ಮ 43ನೇ ಘಟಕದ ಅಧ್ಯಕ್ಷರ ಅಂಚಿತನ ಹರೀಶ್ ಪುರುಷೋತ್ತಮ ಶೆಟ್ಟಿ, ಈ ಕ್ಷೇತ್ರದ ನಮ್ಮ ಭುವನಾಭಿರಾಮ ಕೆರೆ ಬೊಕ್ಕ ಈ ನಮ್ಮ ಒಂದು ಕಾರ್ಯಕ್ರಮ ಅವರು ನಂಡ ಆಯ್ತ ರೂವಾರಿ ಅಂಚಿತನ ನಮ್ಮ ಧನಂಜಯ ಶೆಟ್ಟಿಗಾರ್ ಧನಂಜಯ ಕಾರ್ತಿಕ್.
ಮಾಡಿದ ಮಹಾಪತಿತರು ನಾವು ನೀವು. ನಾವು ನೀವು.
ಮಾಡುವ ನಿತ್ಯ ಸುಜನರೆಲ್ಲರೂ ಕೂಡಿ ಕುಜನ ಸಂಗವ ದೂರ ಮಾಡಿ ಸದ್ಭಕ್ತಿಯಿಂದ ಭಜನೆ ಮಾಡೋಣ ಬನ್ನಿರೋ, ಜಿನೇಶನ ಭಜನೆ ಮಾಡೋಣ ಬನ್ನಿರೋ.
ದೇಶ ವಿದೇಶ ನಿರಂತರ ಕಾಯಕಕ್ಕೆ ನಾವೆಲ್ಲರೂ ಕೈಜೋಡಿಸುವ ಎನ್ನುವಂಥ ಆಶಯಗಳೊಂದಿಗೆ ಕಿನ್ನಿಗೋಳಿಯಲ್ಲಿ ಸೇವೆಯನ್ನು ತನ್ನ ಉಸಿರಾಗಿಸಿರುವ ಸುಧಾಕರ ಸಾಲಿಯನ್ ಸಂಕಲಕರಿ ಇವರನ್ನು ಕೂಡ ಈ ವೇದಿಕೆಯಲ್ಲಿ ಅತ್ಯಂತ ಗೌರವಪೂರ್ವಕವಾಗಿ ಸನ್ಮಾನಿಸಲಾಗುತ್ತಿದೆ. ಇವರ ಸನ್ಮಾನ ಪತ್ರಗಳನ್ನು ವಾಚಿಸಲಿಕ್ಕೆ ಹೋದರೆ ಗಂಟೆಗಟ್ಟಲೆಗಳು ಬೇಕಾದೀತು ಎನ್ನುವ ಅನಿವಾರ್ಯ ಒತ್ತಡದಿಂದ ಈ ಸನ್ಮಾನ ಪತ್ರವನ್ನು ಓದುವ ಗೋಜಿಗೆ ಹೋಗಿದೆ. ಪಟ್ಲ ಫೌಂಡೇಶನ್ನ ಕಿನ್ನಿಗೋಳಿ ಘಟಕದ ಚಪ್ಪಾಳೆ ಸಾಲದು ಎನ್ನುವ ಅಭಿಪ್ರಾಯ ನಮ್ಮದು. ಯಾಕೆಂತ ಹೇಳಿದರೆ ಇವರು ಮಾಡುವ ಸಾಧನೆ ಇವರ ಮನೆ ಮಂದಿಯನ್ನ ಬಿಟ್ಟು ಸಮಾಜಕ್ಕಾಗಿ ಮಾಡುವಂತಹ ಸಾಧನೆ ಎನ್ನುವುದನ್ನು ಉಲ್ಲೇಖಿಸಿಕೊಳ್ಳುತ್ತಾ, ಯಕ್ಷಗಾನ ಕ್ಷೇತ್ರದ ಇಬ್ಬರು ಸಾಧಕರು, ಅದೇ ರೀತಿ ಸಮಾಜ ಸೇವಕರಾಗಿ ದುಡಿಯುತ್ತಿರುವ ಸುಧಾಕರ ಸಾಲಿಯನ್ ಸಂಕಲಕರಿಯ. ಮುಂಬೈ ಮತ್ತು ಊರಿನಲ್ಲಿ, ದುಬೈ ಮತ್ತು ಊರಿನಲ್ಲಿ ಇವರು ಹಲವಾರು ಮಂದಿಗೆ ಉಚಿತ ಶಿಕ್ಷಣವನ್ನು ನೀಡುವ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಲವಾರು ವಿದ್ಯಾರ್ಥಿಗಳನ್ನು ದತ್ತು ಪಡೆದಿದ್ದಾರೆ ಎನ್ನುವುದನ್ನು ಉಲ್ಲೇಖಿಸಿಕೊಳ್ಳುತ್ತಾ, ಸಿದ್ದಕಟ್ಟೆ ವಿಶ್ವನಾಥ ಶೆಟ್ಟಿಯವರ ಸುಪುತ್ರ ಎನ್ನುವುದನ್ನು ಮತ್ತೊಮ್ಮೆ ಉಲ್ಲೇಖಿಸಿಕೊಳ್ಳುತ್ತಾ, ಅವರ ಹಾದಿಯಲ್ಲೇ ನಡೆಯುತ್ತಿರುವ, ಅವರ ಕೀರ್ತಿಯನ್ನು ಉಳಿಸಿ ಬೆಳೆಸುತ್ತಿರುವ ಭರತ್ ಶೆಟ್ಟಿ ಸಿದ್ದಕಟ್ಟೆ. ಇವರ ವಿದ್ಯಾರ್ಥಿ ದೆಸೆ ಮತ್ತು ಭವಿಷ್ಯದ ಜೀವನ ಉತ್ತಮವಾಗಲಿ ಎನ್ನುವಂಥ ಶುಭಾಶಯಗಳೊಂದಿಗೆ ಈ ಕೊಡುಗೆಯನ್ನು ಸಲ್ಲಿಸಿಕೊಳ್ತಾ ಇದ್ದೇವೆ. ಇದೀಗ ಪೃಥ್ವಿರಾಜ್ ಅವರು, ನಮ್ಮ ಘಟಕದ ಅಧ್ಯಕ್ಷರು ಮತ್ತು ಎಲ್ಲರೂ ಸೇರಿಕೊಂಡು ನಮ್ಮ ಘಟಕದ ಪದಾಧಿಕಾರಿಗಳು ದಯವಿಟ್ಟು ವೇದಿಕೆ ಬರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಪಟ್ಲ ಸತೀಶಣ್ಣನವರಿಗೆ ಇನ್ನಷ್ಟು ಉಜ್ವಲ ಭವಿಷ್ಯವನ್ನು ಹಾರೈಸಿಕೊಳ್ಳುತ್ತಾ ಘಟಕದ ಪದಾಧಿಕಾರಿಗಳು ನಮ್ಮ ಜೊತೆ ವೇದಿಕೆಯಲ್ಲಿ ಕಾಣಿಸಿಕೊಳ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಸಾನಾ ಶೆಟ್ಟಿ ಅವರು.
ಚಪ್ಪಾಳೆಯ ಸುರಿಮಳೆಯೊಂದಿಗೆ.
ನಮ್ಮ ಒಂಜಿ ತುಳುನಾಡುದ ಒಂಜಿ ಭಾಗವತ ಇನಿ ಅಮೇರಿಕಾಡ್ ಓಲ್ಲಾಡ್ ಪ್ರತಿ ಒಂಜಿ ಕೋಟಿಲ ಇನಿ ಪ್ರತಿ ಒಂಜಿ ಘಟಕ, ಇನಿ 43 ಘಟಕವನ್ನ ಎಲ್ಲಿಯ ವಿಷಯ ಆಯ್ತು. 15 ಕೋಟಿ ಒಂಜಿ ಯಕ್ಷಗಾನ ಕಲಾವಿದೆ ಅರ್ನ ಅವೇನು ಒಂಜಿ 15 ಕೋಟಿದ ಮಿತ್ತು ಒಂಜಿ ಅವನ ದಾನ ರೂಪೋಡು ಗೆತೊಂದೇರ್ ಪಂಡ ಅವು ಆರ್ನ ಮಿತ್ತದ ಪ್ರೀತಿದ ಜನಕ್ಕೂ ದಾನ ಕೊಡ್ತೀವಿ. ಎಡ್ಡೆ ಒಂಜಿ ಟ್ರಸ್ಟೆಡ್ ಪಟ್ಲ ಫೌಂಡೇಶನ್ ಬಾರಿ ಪುರ್ಲುದ ಒಂಜಿ ಆಫೀಸ್ ಬೇರರ್ಸ್ ಉಲ್ಲೆರ್, ಪುರುಷೋತ್ತಮ ಭಂಡಾರಿ ಮಸ್ತ್ ಜನ ಉಲ್ಲೆರ್. ಅಕುಲು ಮಾತೆರ್ಲಾರೆಗ್ ಸಹಕಾರ ಕೊರ್ನೆಟ್ ಹತ್ರ ಈ ಮಟ್ಟಕ್ಕೆ ಬತ್ತು ಒಂದು ಮುಟ್ಟುದುಂಡು. ಇನಿ ಸತೀಶಣ್ಣನ ವಿಷಯಡು ಈ ಹೆಚ್ಚ ಪಾತೆರ ಹೋಗಿ ಮಾತಾಡ್ತಿದ್ದೀನಿ ನಾನು. ಅದು ಓಪನ್ ಆಂಡ್ 43ನ ಘಟಕ ಅದು ಕಿನ್ನಿಗೋಳಿ ಘಟಕ. ಕಿನ್ನಿಗೋಳಿ ಒಂಜಿ ಈತು ಶೋಕದ ಸಂಘಟನೆದ ಜನಕುಲು ಉಲ್ಲೆರ್, ಯಂಗ್ಸ್ಟರ್ಸ್ ಉಲ್ಲೆರ್. ಇನಿ ಈತು ಪೊರ್ಲುದ ಒಂಜಿ ಸಮಿತಿ ಆತದೆ. ಆ ಸಮಿತಿ ಮಾತೆಲ್ಲ ಒಟ್ಟುಗ ಅದೇನು ನಡೆ ಬತ್ತೆ ಒಂಜಿ ನಂಗೆ ಘಟಕ ಮಲ್ಪರನ್ನೊಂದು ಅದಕ್ಕೆ ಬಂಡೆ ಅಧ್ಯಕ್ಷ ಇರಂದು ಈಗ ಮಾತೆರ್ನಲ ಒಂಜಿ ಒಕ್ಕೊರಲ್ದ ಒಂಜಿ ಅನ್ನಗ ಅವು ಪುರುಷೋತ್ತಮನ್ನೇ ಅಧ್ಯಕ್ಷ ಅವರು ಎಂಕ್ ಮಾತಾಡು. ಶರತ್ ಶೆಟ್ರಾಡ್, ಸಾಯಿನಾಥ್ ಮಾಸ್ಟರ್, ದಿವಾಕರ್ ಕರ್ಕೇರಾಡ್, ಪೃಥ್ವಿರಾಜ್ ಆಚಾರ್ಯರಾಡ್ ಮಾತೆರ್ಲ ಒಂಜಿ ಈತ್ ಇನಿ ಮರ ಮರಣಿಂಚಿ ಏತು ಬಂಗ ಬೈದೆ ಬನ್ನಾಗ ಪ್ರತಿ ಇಲ್ಲಿಲ್ಲ ಪೋದು ಕಾಕಡಿ ಕೊರ್ದು ಇನಿ 10 ಟ್ರಸ್ಟಿನಾಗಲಿ ಒದಗ ಕೊಡ್ತೇವೆ. ಒಂದು ಎಂಚಿನ ಇತ್ತಿನಲ್ಲ ಒಂದು ಟ್ರಸ್ಟ್ ಖಾಲಿ ಪುದರ್ಗೋಸ್ಕರ ಅತ್ತು. ನಮ್ಮ ಈ ಏರಿಯೋಡು ಇತ್ತಿನ ಬಂಗದ ಜೋಕುಲೆ ಕಲ್ಪರ ಇನಿ ಮೆಡಿಕಲ್ ಇನಿ ಈತ್ ಬಂಗೋಡು ಒಂದು ನಮ್ಮ ಒಂಜಿ ಕೆಲವು ಇಲ್ಲಲೆ ಪೊಂಡ ಅದು ಸಾಧ್ಯನೇ ಜಗುಲ್ತ ಜಾಗತಿಕ ಬಂಡ ಒಕ್ಕೂಟೋಡು ಆಡು, ಪಟ್ಲ ಫೌಂಡೇಶನ್ ಆಡು, ಈತ್ ಇಲ್ಲು ಮಲ್ತು ಕೊರ್ನಾಡು, ಮೆಡಿಕಲ್ ಆಡು, ಏತ್ ದುಡ್ಡು ಇತ್ತನಲ್ಲ ಅವು ಆ ಜನಗಳಿಗೆ ಕೊರುಂದಾಂಡ ಅವೇ ಮಲ್ಲ ಒಂಜಿ ಕೆಲಸ, ಅವೇ ಒಂಜಿ ಮಲ್ಲ ಒಂಜಿ ದೇವರ ಮೆಚ್ಚಿನ ಕೆಲಸ ಅವು ಆವೊಂದೊಂದು. ಯಾನ್ ಹೆಚ್ಚ ಪಾತೆರ ಪೋಪು ದೇವರ ಟೈಮ್ ಸಮಯದ ಅಭಾವ.
ನಿಮ್ಮೆಲ್ಲರ ಕೈಯಲ್ಲಿ ಇದನ್ನು ಮಾಡಿಸಿದ್ದೇನಂತ ಬಹಳ ಸಂತೋಷದಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾವುದಕ್ಕೂ ಒಂದು ಯೋಗ ಬೇಕು, ಆ ದಿನ ಕೂಡಿ ಬರಬೇಕಂತೆ. ಅಂತಹ ಯೋಗ ಇವತ್ತು ಬಂದಿದೆ ಅಂತೇಳಿ ನಾನು ಭಾವಿಸ್ತೇನೆ. ಕೇವಲ ಘಟಕ ಒಂದು ನೆಪಕ್ಕೆ ಮಾತ್ರ ಉದ್ಘಾಟನೆ ಆಗಿಲ್ಲ, ಘಟಕ ಹೇಗೆ ಆಗಬೇಕು ಹಾಗೆ ಆಗಿದೆ ಅಂತ ಬಹಳ ಸಂತೋಷಪೂರ್ವಕವಾಗಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದಕ್ಕೆ ತುಂಬಾ ದುಡಿದಂತಹ ತುಂಬಾ ವ್ಯಕ್ತಿಗಳಿದ್ದಾರೆ ಇದರ ಹಿಂದೆ. ಎಷ್ಟು ನೋವುಗಳಿದೆ, ಎಷ್ಟು ನಿಲುವುಗಳಿದೆ. ಆದರೆ ಕಾರ್ಯಕ್ರಮ ಒಂದು ಸುಸಾಂಗವಾಗಿ ನಡೆದ್ರೆ, ಬಹಳ ಚೊಕ್ಕವಾಗಿ ನಡೆದ್ರೆ ಅದರಲ್ಲಿ ಆಗುವಂತಹ ಒಂದು ತೃಪ್ತಿ ಬೇರೆ. ನಮಗೆ ಸಿಗುದು ಅದು ಮಾತ್ರ, ಆ ತೃಪ್ತಿ ಮಾತ್ರ. ಇದಕ್ಕೆ ನೀವೆಲ್ಲರೂ ಕೈ ಜೋಡಿಸಿದ ಕಾರಣ ಇಷ್ಟು ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮ ನಡೆಯಲಿಕ್ಕೆ ಸಾಧ್ಯತೆ ಆಯಿತು. ಸ್ವರಾಜಣ್ಣ ಎಷ್ಟು ಸಲ ನನಗೆ ಫೋನ್ ಮಾಡಿ ಮಂಗಳೂರಿಗೆ ಎಷ್ಟು ಸಲ ಬಂದಿದ್ದಾರೆ, ನಿಶಾಂತ್ ಆಗಲಿ, ನಮ್ಮ ಶರತಣ್ಣ ಆಗಲಿ, ಎಲ್ಲ ಇಡೀ ಟೀಮ್.
ನಮ್ಮ ದೇವಿ ನನ್ನ ಜೊತೆ ಇರುವವ, ಅದು ಹೇಳಿಸುಕ್ಕಿಲ್ಲ. ಅಂದ್ರೆ ಅದರ ಹಿಂದೆನೆ ಯೋಚನೆ ಮಾಡಿಕೊಂಡು ವಿಜಯ ಆಗಲಿ, ದೇವಿ ಆಗಲಿ, ಎಲ್ಲ ಬಂಧುಗಳು, ಪೃಥ್ವಿ ಆಚಾರ್ಯರು ಬಹಳ ನಮಗೆ ಸಹಕಾರ ನೀಡಿದಂತ ವ್ಯಕ್ತಿ. ಎಲ್ಲ ಬಂಧುಗಳು, ಈ ಇವತ್ತಿನ ಈ ಟ್ರಸ್ಟ್ಗಳು ಎಷ್ಟೊಂದು 10 ಜನ ಟ್ರಸ್ಟ್ ನಾನು ಮೊನ್ನೆ ತಾನೇ ಘೋಷಣೆ ಮಾಡಿದ್ದು. ಪ್ರತಿ ಘಟಕದ ಕನಿಷ್ಠ 10-10 ಟ್ರಸ್ಟ್ಗಳನ್ನಾದರೂ ನಾವು ಈ ದಶಮಾನೋತ್ಸವಕ್ಕೆ ನಾವು ಕೊಟ್ಟರೆ ಇದು ಮುಂದಿನ ತಲೆಮಾರಿಗೆ ಅನುಕೂಲ ಆಗುತ್ತೆ. ಈ ಫೌಂಡೇಶನ್ ಅಚಲವಾಗಿ ಸೂರ್ಯಚಂದ್ರ ಇರುವಲ್ಲಿವರೆಗೆ ನಮಗೆ ಇರಬೇಕೆನ್ನುವುದು ನಮ್ಮೆಲ್ಲರ ಆಶೆ. ಕಲೆಗೆ ಮುಕ್ತಾಯ ಆಗಬಾರದು. ಕಲೆ ಎನ್ನುವುದು ನಿಂತ ನೀರಲ್ಲ, ಅದು ಹರಿಯುವ ನೀರು. ಆ ಕಲೆಗೆ ಸಂಬಂಧಪಟ್ಟ ಒಂದು ಸಂಸ್ಥೆ ಅದು ಮುಂದೆ ಕೂಡ ಉಳಿಬೇಕಾದ್ರೆ ಏನಾದರೂ ನಾವು ಈಗಲೇ ನಾವೊಂದು ಪ್ರಯತ್ನ ಮಾಡಿ ಏನಾದರೂ ಒಂದು ವ್ಯವಸ್ಥೆ ಮಾಡಿಟ್ರೆ ಮಾತ್ರ ಅದಕ್ಕೆ ಸಾಧ್ಯತೆ. ಅದಕ್ಕೆ ನಮ್ಮೆಲ್ಲ ಮಹಾದಾನಿಗಳು ಸೇರಿ ಮೊನ್ನೆ ಗೋಲ್ಡ್ ಪಿಂಚಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಬರೋಡ ಶಶಿಯಣ್ಣ ಮನೆ ಮನೆಗೆ ಹೋಗಿ ಕೇಳುವಂತಹ ಪರಿಸ್ಥಿತಿ ಆಗಬಾರದು. ಎಷ್ಟು ವರ್ಷ ಅಂತ ನಾವು ಕೇಳಿಕೊಂಡು ಹೋಗ್ಬೋದು. ಅದಕ್ಕೆ ನಾವೆಲ್ಲರೂ ಒಟ್ಟು ಸೇರಿ ಒಂದು ಫಂಡನ್ನು ಮಾಡಿಡಬೇಕು. 10 ಕೋಟಿ ಮೊತ್ತವನ್ನಾದ್ರೂ ಈ ದಶಮಾನೋತ್ಸವಕ್ಕೋಸ್ಕರ ನಾವು ರೆಡಿ ಮಾಡಬೇಕೆನ್ನುವ ನಿಟ್ಟಿನಲ್ಲಿ ತೊಡಗಿಕೊಂಡವರು. ಅದರಂತೆ ಎಲ್ಲ ಬಂಧುಗಳು ಸೇರಿ ಅದಕ್ಕೆ ಸಹಕಾರ ನೀಡ್ತಾ ಇದ್ದಾರೆ. ಈಗ ಇದು ಸಾಧ್ಯ ಖಂಡಿತ ಇಲ್ಲ. ಅರ್ಚಕವರೆಲ್ಲ ಅದನ್ನು ಬಹಳ ಚೊಕ್ಕವಾಗಿ ಆಗಲೂ ಹೇಳಿದ್ರು. ಅದನ್ನು ಮನುಷ್ಯ ಪ್ರಯತ್ನದಿಂದ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಯಾಕಂತಂದ್ರೆ ನಿಮ್ಗೆ ಗೊತ್ತು ಏನೆಲ್ಲ ಪ್ರಕರಣಗಳು ನಡೆದು ಹೋಯಿತು. ಈ ಫೌಂಡೇಶನ್ ಸ್ಟಾರ್ಟ್ ಆದ ನಂತರ ಯಾವ ಎಲ್ಲ ಒಳ್ಳೆತನಗಳು ಮೇಲೆ ಬಂದವು, ಕೆಟ್ಟತನಗಳು ಮೇಲೆ ಬಂದವು, ಅದನ್ನು ಉಲ್ಲೇಖಿಸಲಿಕ್ಕೆ ನಾನು ಹೋಗಲ್ಲ. ಎಲ್ಲವೂ ಆಗುವುದು ಎಲ್ಲವೂ ಒಳ್ಳೆಯದಕ್ಕೆ. ನಮ್ಮ ಹಿರಿಯವರು ಹೇಳಿದಂತಹ ಮಾತು ನಾವು ಹಾಗೆ ಗ್ರಹಿಸಿಕೊಂಡು ಹೋದ್ರೆ, ಎಲ್ಲವನ್ನು ಪಾಸಿಟಿವ್ ಆಗಿ ಥಿಂಕ್ ಮಾಡಿಕೊಂಡು ಹೋದ್ರೆ ಎಲ್ಲವೂ ದೇವರೇ ಮಾಡಿಸುವುದು ಅಂತ. ಒಳ್ಳೇದಕ್ಕೆ ಮಾಡಿಸ್ತಾನೆ ದೇವರು. ನಮಗೆ ಅದರ ಆ ಫಲ ಸಿಗುವಾಗ ಸ್ವಲ್ಪ ತಡ ಆಗುತ್ತೆ, ಅದರ ಫಲ ಗೊತ್ತಾಗುವ ನಮಗೆ ಸ್ವಲ್ಪ ತಡ ಆಗುತ್ತೆ. ಆದ್ರೆ ಆದದ್ದು ಒಳ್ಳೇದಕ್ಕೆ ಅಂತೇಳಿ ನಾವು ಭಾವಿಸಿದ್ರೆ ನಮ್ಮನ್ನು ದೇವರು ಯಾವತ್ತೂ ಕೈ ಬಿಡಲ್ಲ. ಉತ್ತರ ಕೊಡ್ಲಿಕ್ಕೆ ಹೋಗಬೇಡ, ನೀನು ದೇವರಿಗೆ ಸಮರ್ಪಣೆ ಎಂಬುದಾಗಿ ಬಿಟ್ಟು ಬಿಡು. ಏನೇ ಟೀಕೆಗಳು ಬರಲಿ, ಒಳ್ಳೆತನಗಳು ಬರಲಿ, ಏನೇ ಬರಲಿ ನಮ್ಮ ಜೀವಮಾನದಲ್ಲಿ, ಅದನ್ನು ದೇವರ ಪಾದಕ್ಕೆ ಅರ್ಪಿಸಿ ಬಿಡು. ಅದನ್ನು ಅವರೇ ನೋಡ್ತಾರೆ. ನಾವು ಅದಕ್ಕೆ ಉತ್ತರ ಕೊಡ್ಲಿಕ್ಕೆ ಹೋದ್ರೆ, ನಾವು ಅದನ್ನು ಸಮರ್ಥನೆ ಮಾಡ್ಲಿಕ್ಕೆ ಹೋದ್ರೆ ದೇವರು ನಮ್ಮನ್ನು ಕೈ ಬಿಡ್ತಾರೆ. ಯಾಕೆಂತ ಹೇಳಿದ್ರೆ, ನೀನೇ ಉತ್ತರ ಕೊಡ್ತಾ ಇದೆಯಲ್ಲ, ನೀನೇ ನಿನ್ನ ದಾರಿಯಲ್ಲಿ ನೀನೇ ಹೋಗ್ತಾ ಇದೆಯಲ್ಲ, ಮತ್ತೆ ನಾನು ಯಾಕೆ ನಿನಗೆ ಅಂತೇಳಿ. ಅದಕ್ಕಾಗಿ ನಾವು ಕೈ ಮುಗಿದು ನಗನಗುತ್ತಾ ಇರ್ಬೇಕು ಏನಿದ್ರು ಕೂಡ. ಅದಕ್ಕೆ ದೇವರೇ ಅದಕ್ಕೆ ಸರಿಯಾದ ಸೂಕ್ತ ಉತ್ತರ ಆ ಸಮಯದಲ್ಲಿ ಕೊಟ್ಟೇ ಕೊಡ್ತಾರೆ. ಯಾರಿಗೂ ಹಾಳಾಗಬೇಕೆನ್ನುವುದು ನಮ್ಮ ಬಯಕೆ ಅಲ್ಲ. ಯಾರೂ ಹಾಳಾಗಬಾರ್ದು, ಎಲ್ಲರೂ ಒಳ್ಳೇದಾಗಬೇಕು, ಎಲ್ರಿಗೂ ಕೊಡಬೇಕು. ಸಂಘಟನೆ ಅಂತ ಹೇಳಿ ಹೇಳುವಾಗ ಪ್ಲಸ್ ಕೂಡ ಇರ್ತದೆ, ಮೈನಸ್ ಕೂಡ ಇರ್ತದೆ. ಅದನ್ನೆಲ್ಲವನ್ನು ಸರಿದೂಗಿಸಿಕೊಂಡು ಹೋದ್ರೆ ಮಾತ್ರ ಆ ಸಂಘಟನೆ ಬೆಳೀಲಿಕ್ಕೆ ಸಾಧ್ಯ. ಇವತ್ತು ಎಷ್ಟು ಪ್ರೀತಿಯಿಂದ ಇದನ್ನು ಮಾಡಿದ್ರಿ, ಎಲ್ಲ ಬಂಧುಗಳು ತಾವುಗಳು ಒಟ್ಟು ಸೇರಿದಿರಿ. ಎಷ್ಟು ಮಂದಿಗಳ ನಾನು ಹೆಸರು ಪ್ರತ್ಯೇಕವಾಗಿ ನಾನು ಹೇಳಲಿಕ್ಕೆ ಹೋಗಲ್ಲ. ಅನೇಕ ಬಾಂಬೆಯಿಂದ ನೋಡಿ, ಅಶೋಕಣ್ಣ ನಮ್ಮ ಬಾಂಬೆಯಿಂದ ಬಂದಿದ್ದಾರೆ.
ಸೇರಿದ್ರೆ ಮಾತ್ರ ಇದು ಸಾಧ್ಯ ಆಗುತ್ತೆ. ಎಲ್ಲ ಬಂಧುಗಳೇ, ತಾವುಗಳು ಘಟಕದ ಪದಾಧಿಕಾರಿಗಳು, ನಾನು ಯಾವ ರೀತಿ ನಿಮ್ಮನ್ನು ಉಲ್ಲೇಖಿಸಬೇಕೆಂಬುದು ನನಗೆ ಅರ್ಥ ಆಗಲ್ಲ. ಆದ ಕಾರಣ ನಾನು ಮತ್ತೆ ಪುನಃ ನನಗೆ ಸನ್ಮಾನ ಮಾಡ್ತಾ ಇದ್ದೀನಿ. ನಾನು ಹೊತ್ತಿಗಾಗಿ ಬಂದದ್ದು ನಾನು. ಆದರೆ ನಿಮ್ಮ ಅಭಿಮಾನಕ್ಕೆ, ನಿಮ್ಮ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೇನೆ. ನಾನು ಬೇಡುವುದಿಷ್ಟೇ, ನಿತ್ಯ ನಾನು ದೇವರ ನಾಮಸ್ಮರಣೆಯನ್ನು ಮಾಡಿ 10 ಜನರನ್ನು, 100 ಜನರನ್ನು, 1000 ಜನರನ್ನು, ಲಕ್ಷ ಜನರನ್ನು ನಾನು ಸಂತೋಷಪಡಿಸುವವ. ನಿತ್ಯ ನಾಮಸ್ಮರಣೆಯನ್ನು ಮಾಡಿ, ಆ ದೇವಿಯ ನಾಮಸ್ಮರಣೆ ಆಗಲಿ ಅಥವಾ ಪೌರಾಣಿಕದ, ನಾವು ಯಾವತ್ತೂ ಪೌರಾಣಿಕ ಪ್ರಸಂಗಗಳನ್ನೇ ಆಡ್ತಾ ಇರೋದು ನಮ್ಮ ಉದ್ಯೋಗವೇ ಅದೇ. ಆದ ಕಾರಣ ನಾನು ಬೇಡುವುದಿಷ್ಟೇ, ನಮ್ಮ ಎಲ್ಲ ಬಂಧುಗಳಿಗೆ, ನಮ್ಮ ಎಲ್ಲ ದಾನಿಗಳಿಗೆ, ನೀವೆಲ್ಲರೂ ಒಟ್ಟು ಸೇರಿ ನಾನು ಮಾಡುವ ಈ ಒಳ್ಳೆಯ ಕಾರ್ಯಕ್ಕೆ ನೀವೆಲ್ಲರೂ ಸಹಕಾರ ನೀಡ್ತಾ ಇದ್ದೀರಿ. ನಾನು ನಂಬಿದ ಕಟೀಲು ತಾಯಿ ದುರ್ಗಾ ಮಾತೆ, ಪಾವಂಜೆ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ, ನೀವು ಏನೆಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ ಅದೆಲ್ಲ ಈಡೇರಿಸಲಿ, ನಿಮ್ಮ ಕುಟುಂಬ ಸಂಸಾರ ಒಳ್ಳೆಯದಾಗಿರಲಿ ಅಂತ ಮಾತ್ರ ನನ್ನಲ್ಲಿ ಬೇರೆ ಕೊಡಲಿಕ್ಕೆ ಏನಿಲ್ಲ. ಅದಕ್ಕೆ ಕೈ ಮುಗಿದು ನಿಮಗೆ ನಾನು ದೇವರಲ್ಲಿ ಬೇಡುವುದಿಷ್ಟೇ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ಲ ಬಂಧುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದಿಸುತ್ತಾ ಕಿನ್ನಿಗೋಳಿ ಘಟಕದ ಪುರುಷೋತ್ತಮಣ್ಣನ ಇಡೀ ತಂಡಕ್ಕೆ ನಾನು ಮತ್ತೊಮ್ಮೆ ಮಗದೊಮ್ಮೆ ತಲೆಬಾಗಿ ವಂದಿಸಿ, ಎಲ್ಲ ಕೇಂದ್ರ ಸಮಿತಿಯ ಬಂಧುಗಳಿದ್ದಾರೆ, ಬೇರೆ ಬೇರೆ ಘಟಕದಿಂದ ಬಂದ ಪದಾಧಿಕಾರಿಗಳಿದ್ದಾರೆ, ಎಲ್ಲ ಕಲಾಭಿಮಾನಿಗಳಿದ್ದೀರಿ, ನಿಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿ ಎರಡು ಮಾತನ್ನು ತಾಯಿ ದುರ್ಗಾ ಮಾತೆಯ ಜ್ಞಾನಶಕ್ತಿ ಸುಬ್ರಹ್ಮಣ್ಯನ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.